ಸುತ್ತಲೂ. ನಮ್ಮನ್ನು ಬೇರೆಯವರು ಹೇಗೆ ನೋಡ್ತಾ ಇದ್ದಾರೆ, ನಮ್ಮನ್ನು ಬೇರೆಯವರು ಹೇಗೆ ಅರ್ಥೈಸ್ತಾ ಇದ್ದಾರೆ ಎನ್ನುವುದರ ಮೇಲೆ ನಾನು ಸ್ವಲ್ಪ ಖಾರವಾಗಿ ಅಲ್ಲಲ್ಲಿ ಮಾತಾಡಿರ್ತೀನಿ. ಅದರಲ್ಲಿಯೂ ಉದ್ಘಾಟನೆ ದಿವಸ ಸನ್ಮಾನ್ಯ ರಾಮಸ್ವಾಮಿಗಳು ನನ್ನನ್ನು ಕೆದಕಿಬಿಟ್ರು ಅವರು. ಹೀಗಾಗಿ ನಾನು ಸ್ವಲ್ಪ ಹೆಚ್ಚು ಖಾರವಾಗಿಯೇ ಮಾತಾಡಿದ್ದೇನೆ. ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಈ ಕಾಗದ ಬಂದಿದೆ. ಅವರು ಬಹಳ ತುಂಬ ಸಂಹಿತಾದೃಷ್ಟಿಯಿಂದಲೇ ತಮ್ಮ ವಿರೋಧವನ್ನು ತೋರಿಸಿದ್ದಾರೆ. ಚಿಂತೆ ಇಲ್ಲ, ಆ ವಿರೋಧವೂ ಚೆನ್ನಾಗಿದೆ, ಮೇಲ್ನೋಟಕ್ಕೆ ಬಹಳ ಚೆನ್ನಾಗಿದೆ. ಆದರೆ ಆಂತರ್ಯದಲ್ಲಿ ಅದು ಅಲ್ಲ. ಅದು ಹೇಗೆ ಎನ್ನುವುದನ್ನು ನಾನು ವಿವರಣೆ ಕೊಡಬೇಕಾಗಿದೆ. ಅವರ ಪ್ರಶ್ನೆ ಇಷ್ಟೇ: ನಮ್ಮ ವಿಚಾರಧಾರೆಯನ್ನು ಒಪ್ಪದವರನ್ನು ವಿಕೃತ ಮನಸ್ಸಿನವರು ಎನ್ನುವುದು ಸರಿಯೇ? ಪ್ರಶ್ನೆ ಬಹಳ ಚೆನ್ನಾಗಿದೆ. ನಮ್ಮ ವಿಚಾರಧಾರೆಯನ್ನು ಒಪ್ಪದವರನ್ನು ವಿಕೃತ ಮನಸ್ಸಿನವರು ಎನ್ನುವುದು ಸರಿಯೇ? ಸರಿಯಲ್ಲ. ಈ ಪ್ರಶ್ನೆ ಯಾರು ಕೇಳಿದ್ದಾರೆ? ಸನ್ಮಾನ್ಯ VR Nayak ಅವರು ಕೇಳಿದ್ದಾರೆ. ಸ್ವಾಮಿ, ನಾನು ನಿಮ್ಮ ಪ್ರಶ್ನೆಯನ್ನು ಯಾವುದೇ ತಕರಾರಿಲ್ಲದೆ ಒಪ್ಕೊಂಡ್ಬಿಡ್ತೀನಿ. ನಮ್ಮ ವಿಚಾರಧಾರೆಯನ್ನು ವಿರೋಧಿಸ್ತಕ್ಕಂಥವ್ರನ್ನ ನಾವು ವಿಕೃತ ಮನಸ್ಕರು ಅಂತ ಕರೆಯುವುದಿಲ್ಲ. ಕರೆದರೆ ಅದು ಸಜ್ಜನಿಕೆಯ ಲಕ್ಷಣ, ಸುಸಂಸ್ಕೃತಿಯ ಲಕ್ಷಣ ಅಲ್ಲ. ಭಾರತೀಯ ತತ್ವ ಸಿದ್ಧಾಂತ ಇಲ್ಲಿಯ ತನಕ ಬೆಳೆದು ಬಂದಿರತಕ್ಕಂಥದ್ದು ಈ ಒಂದು ಪ್ರಶ್ನೆಯ ಸಕಾರೋತ್ತರದಲ್ಲಿಯೇನೆ. ಉದಾಹರಣೆಗೆ ಗಮನಿಸಿ, ಈ ವಿಚಾರಗಳು ಅಂದರೆ ಏನು? ಉದಾಹರಣೆಗೆ ನಮ್ಮಲ್ಲಿ ಚಾರುವಾಕರು ಅಂತ ಬಂದರು ರಾಮಾಯಣದಲ್ಲಿ. ಅದಕ್ಕೆ ನಾನು ಪ್ರಾರಂಭದಲ್ಲಿ ರಾಮಾಯಣದ ಬಗ್ಗೆ ಮಾತಾಡ್ತಾ ಹೇಳಿದೆ, ನೀವು ಯಾವುದೇ ಸಿದ್ಧಾಂತವನ್ನು ಎತ್ತಿದರೂ ರಾಮಾಯಣದಲ್ಲಿ ಅದಕ್ಕೆ ಆಧಾರ ಸಿಗುತ್ತೆ ಅಂತ. ಜಾಬಾಲಿ ಮಹರ್ಷಿಗಳು ಈಗಿನ ಚಾರುವಾಕರು ಏನನ್ನು ಕೇಳಬಹುದೋ ಅದರ 10ರಷ್ಟು ತೀವ್ರವಾಗಿ ರಾಮನನ್ನು ಘರ್ಷಿಸಿದರು ಅಯೋಧ್ಯಾಕಾಂಡದ ಕೊನೆಯಲ್ಲಿ. ತಿಥಿಯನ್ನು ಯಾಕಯ್ಯ ಮಾಡಬೇಕು? ದೇವರೆಲ್ಲಯ್ಯ ಇದ್ದಾನೆ, ಧರ್ಮ ಅನ್ನೋದಕ್ಕೆ ಅರ್ಥ ಇದೆಯೇನಯ್ಯ? ನೀವು ಶ್ರಾದ್ದ ಅಷ್ಟಕಾಯುಗಳನ್ನೆಲ್ಲ ಮಾಡಿದರೆ ಕೇವಲ ಅನ್ನದ ಹಾಳಾಗತ್ತೆ ಅಲ್ಲೇನಯ್ಯ? ಎಲ್ಲೋ ಪಿತೃಲೋಕದಲ್ಲಿಯೋ ಸ್ವರ್ಗಲೋಕದಲ್ಲಿಯೋ ದೇವತೆಗಳಾಗಿದ್ದಾರೆಯೋ ಪಿತೃದೇವತೆಗಳಾಗಿದ್ದಾರೆಯೋ ಅನ್ನುವವರಿಗೆ ನಾವು ಇಲ್ಲಿ ಶ್ರಾದ್ದವನ್ನು ಮಾಡಿ ಪಿಂಡ ಪ್ರದಾನ ಮಾಡಿದರೆ ಅವ್ರು ಹೋಗುತ್ತೇನೆಯ್ಯ? ಅವ್ರು ಹೋಗೋದೇ ನಿಜ ಆದ ಪಕ್ಷದಲ್ಲಿ ಮಹಡಿಯ ಮೇಲೊಬ್ಬನು ಕೂತ್ಕೊಂಡಿರ್ತಾನೆ, ಅವನಿಗೆ ಕೆಳಗಿನ ಮನೆಯಲ್ಲಿರ್ತಕ್ಕಂಥವನು ಊಟಕ್ಕೆ ಯಾರಿಗೋ ಬಡಿಸ್ಬಿಟ್ರೆ ಅವನು ಹೊಟ್ಟೆ ತುಂಬುತ್ತೇನೆಯ್ಯ? ಎಷ್ಟು ತೀವ್ರವಾಗಿ ಜಾಬಾಲಿ ಮಹರ್ಷಿಗಳು ಚಾರುವಾಕ ಸಿದ್ಧಾಂತವನ್ನು ಮಂಡನೆ ಮಾಡಿದರು ಅಂತ ಹೇಳಿದರೆ, ನಮ್ಮವರೂ ಅಷ್ಟು ತೀವ್ರವಾಗಿ ಮಾಡಲಾರರು, ಮಾಡಿದರು. ಇದು ಒಂದು ವಿಚಾರ. ಅಥವಾ ಸಾಂಖ್ಯರು ಬಂದರು, ಗೌತಮರು ಬಂದರು, ಕಣಾದರು ಬಂದರು.
ಪಾತಂಜಲಿಗಳು ಬಂದರು. ಇವರೆಲ್ಲರೂ ತಮ್ಮ ತಮ್ಮ ವಿಚಾರಗಳಲ್ಲಿ ತಮ್ಮ ತಮ್ಮ ಶಾಸ್ತ್ರಗಳನ್ನು ಮಂಡನೆ ಮಾಡ್ತಾ ಬಂದರು. ಸ್ವಾಮಿ, ಚಾರುವಾಕರನ್ನು ನಾನು ಪ್ರಶಂಸೆ ಮಾಡ್ತೀನಿ, ಅವರ ವಿಚಾರದಲ್ಲಿ ಅನ್ಯಾಯ ಇಲ್ಲ. ಚಾರುವಾಕರ ಚಿಂತನೆಯಲ್ಲಿ ಋಣಂಕೃತ್ವ ಘೃತಂ ಪಿವೇತ್ ಅಂತ ಹೇಳಿದರು. ಸಾಲವನ್ನಾದರೂ ಮಾಡಿ ತುಪ್ಪ ತಿನ್ನಯ್ಯ ಅಂತ, ಸಾಲವನ್ನಾದರೂ ಮಾಡಿ ಅಮೇಧ್ಯ ತಿನ್ನು ಅಂತ ಹೇಳಿಲ್ಲ ಅವರು. ಸಾಲವನ್ನಾದರೂ ಮಾಡಿ ಅಪೇಯ ಭಕ್ಷ್ಯ ಮಾಡು ಅಂತ ಹೇಳಿಲ್ಲ ಅವರು. ಸಾಲವನ್ನಾದರೂ ಮಾಡಿ ಸಾಲವನ್ನು ವಾಪಸ್ ಕೊಡಬೇಡ ಅಂತ ಹೇಳಿಲ್ಲ. ಸಾಲವನ್ನಾದರೂ ಮಾಡಿ ಸುಖದಿಂದ ಇರು ಅಂತ ಹೇಳಿದರು. ಇದರ ಬಗ್ಗೆ ನನ್ನೇನು ತಕರಾರಿಲ್ಲ. ಸಾಲ ಕೊಡು ಅಂತ ಹೇಳಿಲ್ಲ, ನಾ ಕಲ್ಪನೆ ಮಾಡಿಕೊಳ್ಳಿ. ನಮಗೆ ಚಾರುವಾಕರ ಗ್ರಂಥಗಳ ಭಾಗಗಳು ಸಿಕ್ಕಿರೋದೇ ಬಹಳ ಕಡಿಮೆ. ಅಥವಾ ಅವರು ಆಕಾಶ ತತ್ವವನ್ನು ಒಪ್ಪಿಕೊಳ್ಳಲಿಲ್ಲ. ಆಕಾಶ ಅಂದ್ರೆ ಏನು? ಈಗ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ದು. ಈ ಆಕಾಶ ತತ್ವವನ್ನು ಅವರು ಒಪ್ಪಿಕೊಳ್ಳಲಿಲ್ಲ. ಯಾಕೆ ಒಪ್ಪಿಕೊಳ್ಳಲಿಲ್ಲ? ಅವರಿಗೆ ಸಾಕ್ಷ್ಯ ಇಲ್ಲ ಅಂತ ಹೇಳಿದರು. ಯಾವುದು ಸಾಕ್ಷ್ಯಕ್ಕೆ ದಕ್ಕುವುದಿಲ್ಲವೋ ಅದನ್ನು ನಾವು ಒಪ್ಪುವುದಿಲ್ಲ ಅಂತ ಹೇಳಿದ್ರು. ನಮ್ಮ ಕಾನೂನು ಹೇಳ್ತಕ್ಕಂಥದ್ದೇನೆ, ಸಾಕ್ಷ್ಯ ಬಹಳ ಪ್ರಧಾನವಾಗಿರಬೇಕು ಅಂತ. ಸಾಕ್ಷ್ಯ ಅಂದರೆ ಅಕ್ಷಿ ಅಂತಂತ, ಅದು ಒಂದು ಇಂದ್ರಿಯದ ಮೂಲಕ ನಮಗೆ ರುಜುವಾತಾಗಬೇಕು. ಚಾರುವಾಕರ ಹೇಳಿದರು, ಇಂದ್ರಿಯದ ಮೂಲಕ ಈ ಆಕಾಶ ತತ್ವ ಅನ್ನತಕ್ಕಂಥದ್ದು ರುಜುವಾತಾಗಲ್ಲ. ಪೃಥ್ವಿ, ಅಪ್, ತೇಜಸ್, ವಾಯು, ಈ ನಾಲ್ಕು ಗೊತ್ತಾಗತ್ತೆ ನಮಗೆ. ಆಕಾಶ ಅನ್ನೋದು ಗೊತ್ತಾಗ್ತಾ ಇಲ್ಲ, ಆದ್ರಿಂದ ನಾನು ಒಪ್ಪಲ್ಲ ಅಂದರು. ಒಂದು ಮಿತಿಯಲ್ಲಿ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯವೇ. ಚಾರುವಾಕರ ವಿಚಾರಧಾರೆಯನ್ನು ನಾವು ವಿರೋಧ ಮಾಡಕ್ಕೆ ಹೋಗ್ತಾ ಇಲ್ಲ. ಹಾಗೆಯೇ ಜೈನರದ ಕೆಲವು ವಿಚಾರಧಾರೆಗಳಿದೆ, ಅದೆಲ್ಲ ವಿವರಣೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಬೌದ್ಧರದು ವಿಚಾರಧಾರೆಗಳಿದೆ. ನನಗೆ ಬೌದ್ಧರು ಮತ್ತು ಜೈನರು ಎಲ್ಲರೂ ಭಾರತೀಯರೇ, ಎಲ್ಲರೂ ಹೈಂದವಿ ಧರ್ಮದಿಂದ ಟಿಸಿಲು ಒಡೆದಂತಹ ಧರ್ಮಗಳಿವೆಲ್ಲನೂ. ಹೈಂದವಿ ಧರ್ಮದಿಂದ ಹೊರಗೆ ಬಂದಂಥದ್ದು ವೀರಶೈವ ಧರ್ಮ. ಆ ವೀರಶೈವ ಧರ್ಮಕ್ಕೆ ಮೂಲವಾಗಿರತಕ್ಕಂಥ ಪಾಶುಪತ ಧರ್ಮ, ಅದಕ್ಕೆ ಮೂಲವಾಗಿರತಕ್ಕಂಥ ಮಾಹೇಶ್ವರ ಧರ್ಮ, ಅದಕ್ಕೆ ಮೂಲವಾಗಿರತಕ್ಕಂಥ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಅನ್ನತಕ್ಕಂಥ ಋಗ್ವೇದದ ಮಂತ್ರ. ಇದು ಎಲ್ಲವೂ ಯಾವುದೋ ಒಂದು ವಿಚಾರಗಳನ್ನು ಪಲ್ಲವಿಸಿ ವಿಕಾಸ ಮಾಡಿಕೊಂಡು ತನ್ನ ತನ್ನದೇ ಆದಂಥ ದಾರಿಯಲ್ಲಿ ಬೆಳಕನ್ನು ಕಂಡಂತಹ ಧರ್ಮಗಳು. ಈ ಯಾವುದೇ ವಿಚಾರವನ್ನು ನಾನು ಖಂಡನೆ ಮಾಡ್ತಾ ಇಲ್ಲ ಮತ್ತು ಈ ಯಾವುದೇ ವೈಚಾರಿಕರನ್ನು ವಿಕೃತ ಮನಸ್ಕರು ಅಂತ ನಾನು ಕರೀತಾ ಇಲ್ಲ. ಆದ್ದರಿಂದ ಸನ್ಮಾನ್ಯ ನಾಯಕವರೇ, ನೀವು ಹೇಳತಕ್ಕಂಥದ್ದಕ್ಕೆ ನನ್ನ ಬೆಂಬಲ ಇದೆ. ಆದರೆ ಅವರವರ ವಾದ ಅವರವರಿಗೆ ಎಂದುಕೊಂಡು ಖಂಡನೆಗೆ ಬದಲಾಗಿ ಮಂಡನೆಗೆ ಒತ್ತು ಕೊಟ್ಟರೆ ಒಳಿತಲ್ಲವೇ ಎನ್ನುವುದು ನಿಮ್ಮ ಉಪಪ್ರಶ್ನೆ. ಈ ಪ್ರಶ್ನೆಯನ್ನು ನೀವು ಕೇಳ್ತಾ ಇರೋದು ಯಾಕೆ ಅಂದರೆ, ನಾನು ಖಂಡಿಸಿದ್ದೇನೆ ಅಂತ ಕೆಲವು ಅಂಶಗಳನ್ನು. ದಯಮಾಡಿ ಗಮನಿಸಬೇಕು ತಾವು. ನಾನು ಖಂಡಿಸಿದ ಅಂಶಗಳು ಯಾವುದೇ ವಿಚಾರಧಾರೆಯನ್ನು ಅಲ್ಲ.
ಈಗಾಗಲೇ ನಮ್ಮದು ಒಂದು ವಿಚಾರಧಾರೆ ಇದೆ ಸ್ವಾಮಿ. ಆ ವಿಚಾರಧಾರೆಗೆ ವಿಕೃತ ಮನಸ್ಸಿನವರು ಬೇರೆಯ ಅರ್ಥವನ್ನು ಕೊಟ್ಟಾಗ ಅದನ್ನು ನಾನು ಖಂಡಿಸಲೇಬೇಕು. ಈಗ ಉದಾಹರಣೆಗೆ ನೋಡಿ, ನಾನು ಕೊಟ್ಟ ಅಂದಿನ ಉದಾಹರಣೆಯನ್ನು ನಿಮ್ಮ ಮನಸ್ಸಿಗೆ ತರ್ತಾ ಇದ್ದೇನೆ. ನಮ್ಮ ಹೈಂದವಿ ಧರ್ಮದ ಕಲ್ಪನೆಯಲ್ಲಿ, ಬರೀ ಹೈಂದವಿ ಯಾತಕ್ಕೆ, ಇಡೀ ಭಾರತೀಯ ಕಲ್ಪನೆಯನ್ನು ನೋಡ, ಆ ಹೈಂದವಿ ಅಥವಾ ಭಾರತೀಯ ಕಲ್ಪನೆಯಲ್ಲಿ ಅಣ್ಣ, ತಮ್ಮ, ಅತ್ತಿಗೆ ಈ ಮೂರರ ಸಂಬಂಧವನ್ನು ನಾವು ಬಹಳ ಪೂಜನೀಯವಾಗಿ ನೋಡ್ತೀವಿ, ಬಹಳ ಭಾವನಾತ್ಮಕವಾಗಿ ನೋಡ್ತೀವಿ, ಬಹಳ ಗೌರವನೀಯವಾಗಿ ನೋಡ್ತೀವಿ ನಾವು. ಹಾಗೆ ನೋಡಿ ಲಕ್ಷ್ಮಣ ಅನ್ನತಕ್ಕಂಥ ಒಬ್ಬ ಮೈದುನ, ಸೀತೆ ಅನ್ನತಕ್ಕಂಥ ಒಬ್ಬ ಅತ್ತಿಗೆ, ರಾಮ ಅನ್ನತಕ್ಕಂಥ ಒಬ್ಬ ಅಣ್ಣ, ಈ ಮೂರರಿಗೆ ಸಂಬಂಧಪಟ್ಟಂಥ ಒಂದು ಲೇಖ ಇದೆ ಈಗಾಗಲೇ. ಇದು ಒಂದು ವಿಚಾರಧಾರೆಯನ್ನ, ಭಾರತೀಯ ಸಂಸ್ಕೃತಿಯನ್ನು ಪ್ರಸ್ತಾವ ಮಾಡಿರತಕ್ಕಂಥ ಸ್ಥಾಪನೆಯನ್ನ ಹೊಂದಿರತಕ್ಕಂಥ ಒಂದು ಲೇಖ, ಒಂದು ಕೃತಿ, ಒಂದು ಕಾವ್ಯ, ಒಂದು ಆದಿಕಾವ್ಯ ರಾಮಾಯಣದಲ್ಲಿ ಚಿತ್ರಿತವಾಗಿದೆ. ಇದನ್ನ ಆದಿಕವಿ ವಾಲ್ಮೀಕಿಗಳು ಚಿತ್ರಿಸಿದ ಮೇಲೆ ಈಗಿನವರು ಯಾರೋ ಒಬ್ಬರು ಆ ಲಕ್ಷ್ಮಣ ಮತ್ತು ಸೀತೆಯರ ಸಂಬಂಧವನ್ನು ಕುರಿತು ಏನೋ ತುಂಬ ರಂಜನೀಯವಾಗಿ ಮಾತನಾಡಿದರೆ ಅದನ್ನು ನಾನು ಖಂಡಿಸದೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದು ವಿಚಾರಧಾರೆ ಅಲ್ಲ. ಲಕ್ಷ್ಮಣ ಸೀತೆಯ ಪ್ರಣಯವನ್ನು ಕುರಿತು ಕಲ್ಪನೆ ಮಾಡಿಕೊಳ್ಳತಕ್ಕಂಥದ್ದು ವಿಕೃತವಲ್ಲದೇನು ಸುಕೃತವೇ ಅದು? ಅದು ವಿಚಾರವೇ ಅಲ್ಲ, ಅದು ಅವಿಚಾರ, ಅದು ಕುವಿಚಾರ. ಅದರಲ್ಲಿಯೂ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲದ್ದನ್ನು ತಂದು ಹಾಕಿ ಮಾತನಾಡಿದಾಗ ನಾನದನ್ನು ಖಂಡಿಸಲೇಬೇಕು. ಬರೀ ಮಂಡನೆ ಇಲ್ಲಿ ತನಕ ವಾಲ್ಮೀಕಿಗಳಾಗಿಬಿಟ್ಟಿದೆ. ವಾಲ್ಮೀಕಿಗಳು ಮಂಡಿಸಿದ್ದಾರೆ ಈಗಾಗಲೇ, ಅವರು ಬಹಳ ದೊಡ್ಡ ಅತ್ಯಂತ ಸುಸಂಸ್ಕೃತ ಕುಟುಂಬದ ಪ್ರಜೆಗಳು ಅಂತ. ಯಾರೋ ಅದನ್ನು ಟೀಕೆ ಮಾಡಿದಾಗ, ಹಾಗೆ ಟೀಕೆ ಮಾಡಿದ್ದೇ ಒಂದು ತತ್ವದ ಆಧಾರ ಅಂತ ಹೇಳಿ ಪುಸ್ತಕಗಳು ವರ್ಣನೆ ಮಾಡಿದಾಗ, ವಾಲ್ಮೀಕಿ ತೂಕಡಿಸಿದಾಗ ಒಂದು ಪುಸ್ತಕದ ಹೆಸರು, ಅಥವಾ ಸೀತಾಯಣ ಒಂದು ಪುಸ್ತಕದ ಹೆಸರು, ಅಥವಾ ಮೊನ್ನೆ ಮೊನ್ನೆ ಆ ಸುಧಾದಲ್ಲೋ ತರಂಗದಲ್ಲೋ ಬಂದಂತಹ ಒಂದು ಕೆಟ್ಟ ರಾಮಾಯಣ ಅದೊಂದು ಪುಸ್ತಕದ ಹೆಸರು ಅಲ್ಲ. ನಿಮಗೆ ಅಕಸ್ಮಾತ್, ಸನ್ಮಾನ್ಯ ನಾಯಕ್ ಅವರು ಗಮನಿಸಬೇಕು, ನಿಮಗೇನಾದರೂ ಅಕಸ್ಮಾತ್ ಅಣ್ಣ ತಮ್ಮ ಅತ್ತಿಗೆ ಇವರು ಮೂವರ ಮಧ್ಯದಲ್ಲಿಯೂ ಪ್ರಣಯ ಇದೆ ಅಂತ ಇಟ್ಕೊಂಬಿಡಿ, ಅಂತ ಬೇರೆ ಪುಸ್ತಕ ಬರೀರಿ. ರಾಮ ಸೀತೆ ಲಕ್ಷ್ಮಣ ಯಾಕೆ ಹಾಳು ಮಾಡ್ತೀರಿ ನೀವು? ನಿಮಗೆ ಬೇರೆ ಪುಸ್ತಕವನ್ನು ಬರೆದು ನಿಮ್ಮ ಮನಸ್ಸಿನಲ್ಲಿ ಇರತಕ್ಕಂಥ ಒಂದು ಸುವಿಚಾರ ನಿಮ್ಮ ದೃಷ್ಟಿಯಲ್ಲಿ ಆಗಿದ್ದರೆ ಅಂತಹ ಸುವಿಚಾರವನ್ನು ನೀವು ಯಾಕೆ ಮಂಡನೆ ಮಾಡಬಾರ್ದು? ಈಗಾಗಲೇ ಮಂಡಿಸಿರತಕ್ಕಂಥ ಸುಸಂಸ್ಕೃತ ಸಂಸಾರವನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಿ ನೀವು?
ಅಗ್ನಿ ಮತ್ತು ಮಳೆ ಅಂತಲೇ ಯಾವುದೋ ಗಿರೀಶ್ ಕಾರ್ನಾಡ್ ಅವರದ್ದು ಒಂದು ನಾಟಕ ಬಂತು. ಆ ನಾಟಕದಲ್ಲಿ ಅವರು ಪೌರಾಣಿಕವಾಗಿರತಕ್ಕಂಥ ಋಷಿ ಒಂದು 3-4 ಜನದ ಪಾತ್ರ ತಗೊಂಡು ಬರೆದರು. ಹೊಲಸು. ನಾನು ಅದೇ ಪದ ಹೇಳಬೇಕು, ಯಾಕೆಂದ್ರೆ ನಾನು ಮೂಲದಲ್ಲಿ ಓದಿದ್ದೀನಿ, ಮೂಲದಲ್ಲಿ ಆ ಅರ್ಥ ಇಲ್ಲ ಅದಕ್ಕೆ. ನೀವು ಇಲ್ಲ ಸಲ್ಲದ ಅರ್ಥಗಳನ್ನು, ಮಾವ ಸೊಸೆಯರ ಸಂಬಂಧವನ್ನು ನೀವೇನಾದರೂ ಇದರೊಳಗೆ ಕಲ್ಪನೆ ಮಾಡಿಬಿಟ್ರೆ, ಮೂಲದಲ್ಲಿ ಅದು ಇಲ್ಲದೇ ಇದ್ದರೆ ನಾನು ಯಾಕೆ ಅದನ್ನು ಖಂಡಿಸಕೂಡ್ದು? ಆದ್ದರಿಂದ ತಮ್ಮಲ್ಲಿ ಭಿನ್ನಯಿಸ್ತಾ ಇದ್ದೇನೆ, ನಾನು ಖಂಡಿಸಿದ್ದು ವಿಚಾರಧಾರೆಯನ್ನು ಅಲ್ಲ, ಈಗಾಗಲೇ ಮಂಡನೆಯಾಗಿರತಕ್ಕಂಥ ವಿಷಯವನ್ನು ವಿಕೃತವಾಗಿ ತಿರುಚಿದ್ದರಿಂದ ಖಂಡಿಸಬೇಕಾಯ್ತು ನಾನು. ಬಹುಶಃ ನಾನು ಅದನ್ನು ಖಚಿತಪಡಿಸಿದ್ದೀನಿ ಅಂತ ಕಾಣುತ್ತೆ. ಇನ್ನು ಉಪಪ್ರಶ್ನೆಯಾಗಿ ಕೇಳಿದ್ದೀರಿ ತಾವು, ವಿಕೃತ ಮನಸ್ಸಿನವರಿಂದ, ಮೇಲ್ನೋಟಕ್ಕೆ ಬಹಳ ಒಳ್ಳೆ ಪ್ರಶ್ನೆ ಇದು. ವಿಕೃತ ಮನಸ್ಸಿನವರಿಂದ ನಮ್ಮ ಸಂಸ್ಕೃತಿ ನಶಿಸುವುದಾದರೆ ನಮ್ಮ ಸಂಸ್ಕೃತಿ ಅಷ್ಟೊಂದು ದುರ್ಬಲವೇ? ಪ್ರಶ್ನೆ ಬಹಳ ಚೆನ್ನಾಗಿದೆ. ವಿಕೃತ ಮನಸ್ಸಿನವರಿಂದ ನಮ್ಮ ಸಂಸ್ಕೃತಿ ನಶಿಸುವುದಾದರೆ ಅದು ದುರ್ಬಲವಾಗಿದ್ದರೆ, ಆತ್ಮೀಯರೇ, ಇಷ್ಟೊಂದು ಜನ ಕೂತ್ಕೊಳ್ತಾ ಇರಲಿಲ್ಲ ನೀವಿಲ್ಲಿ, ಎಲ್ಲರೂ ಅವರ ಹತ್ರಕ್ಕೆ ಹೋಗ್ಬಿಡ್ತಾ ಇದ್ರಿ. 100 ಅಲ್ಲ, 1000 ಅಲ್ಲ, 1 ಲಕ್ಷದ ಪ್ರಜೆಗಳಲ್ಲಿ ವಿಕೃತ ಮನಸ್ಸಿನವರಿಗೆ ಇಂಬು ಕೊಡತಕ್ಕಂಥವರು, ಬೆಂಬಲ ಕೊಡತಕ್ಕಂಥವರು 2-3 ಜನ ಸಿಗಬಹುದಷ್ಟೇ. ಆದರೆ ಹೆದರಿಕೆ ಏನಿದೆ ಅಂದರೆ, ಆ 2-3 ಜನವು ಕೋಟಿಗಳ ಲೆಕ್ಕದಲ್ಲಿ ಬಂದಾಗ ಹೆದರಿಕೆ ಆಗಿಬಿಡುತ್ತೆ. ಈಗ ನಾನು ಅದಕ್ಕೊಂದು ಉದಾಹರಣೆ ಕೊಡ್ತೀನಿ, ಎಲ್ಲ ಅಂಕಿ ಅಂಶಗಳಿರೋ ಉದಾಹರಣೆಗಳು. ಆ ಉದಾಹರಣೆಯಿಂದ ನಾನು ಮುಂದಿನ ವಾಕ್ಯಕ್ಕೆ ಅನುಸರಿಸಿ ಹೇಳ್ತೀನಿ. ಅವ್ರು ಹೇಳ್ತಾ ಇದ್ದಾರೆ, ಅದು ಬೇರೆ ಬರ್ತದೆ, ಈಗಲೇ ಹೇಳ್ಬಿಡ್ತೀನಿ. ಯಾಕಾಗಿ ದುರ್ಬಲವಾಗುವ ಸಾಧ್ಯತೆ ಬಂದುಬಿಡುತ್ತಲ್ಲ ಅಂತ ಒಂದೇ ಒಂದು ಪುಟ್ಟ ಉದಾಹರಣೆ ಕೊಡ್ತೀನಿ, ಗಮನಿಸಿ. ಒಂದು ಕುಂಬಳಕಾಯಿ ಇದೆ, ಒಂದು ಹಣ್ಣಿದೆ. ಆ ಕುಂಬಳಕಾಯಿಗೋ ಹಣ್ಣಿಗೋ ಎಲ್ಲೋ ಒಂದು ಮೊಳೆ ಚುಚ್ಚುತ್ತೆ. ಕುಂಬಳಕಾಯಿ ಬಹಳ ದೊಡ್ಡದು, ಒಂದು ಮೊಳೆ ಚುಚ್ಚುತ್ತೆ. ಚುಚ್ಚಿದ ದಿವಸ ಏನಾಗಲ್ಲ, ಒಂದು 2-3 ದಿವಸ ಬಿಟ್ಟರೆ ತುಕ್ಕು ಹಿಡಿದಿರುತ್ತೆ ಅದು, ಸ್ವಲ್ಪ ಕೊಳೆತ ಆಗುತ್ತೆ, ಹುಳುಕಾಗುತ್ತೆ. ನೀವು ಆ ಕ್ಷಣದಲ್ಲಿ ಆ ಕುಂಬಳಕಾಯಿನ ಆ ಭಾಗವನ್ನು ಅಷ್ಟನ್ನು ಕತ್ತರಿಸಿ ಎಸೆಯದೇ ಇದ್ದರೆ ಕೆಲವು ದಿವಸಗಳಲ್ಲಿ ಇಡೀ ಕುಂಬಳಕಾಯಿ ಹಾಳಾಗೋಗ್ಬಿಡುತ್ತೆ. ಹಾಗೆ ನಾವು ಎಚ್ಚರಗೊಂಡಿಲ್ಲದೇ ಇರುವುದರಿಂದ ಕೃಷ್ಣ ಏನು ಹೇಳಿದ? ಮಹಾಭಾರತದ ಸಂದರ್ಭದಲ್ಲಿಯೇ ಹೇಳಿದ ಆತ, ಶ್ರೇಯಾನ್ ಸ್ವಧರ್ಮೋ ವಿಗುಣ ಪರಧರ್ಮಾತ್ ಸ್ವನುಷ್ಠಿತ ಪರಧರ್ಮೋ ಭಯಾವಹ ಅಂದ ಕೃಷ್ಣನ ಮಾತು. ಪರಧರ್ಮದಿಂದ ನಮಗೆ ಭಯ ಆಗುತ್ತೆ ಇಂದ ಆತ, ಸ್ವಧರ್ಮವನ್ನು ಅನುಷ್ಠಾನ ಮಾಡದೇ ಇದ್ದರೆ ಅಂತ. ನಾವು ಹಾಗೆ ಮಾಡದ್ದರಿಂದ ಕೃಷ್ಣನ ಮಾತಿನ ಎಚ್ಚರಿಕೆಯನ್ನು 5000 ವರ್ಷಗಳಾದರೂ ಗಮನಿಸದೆ ಹೋಗಿದ್ದರಿಂದ, ಆತ್ಮೀಯರೇ, ಸನ್ಮಾನ್ಯ ನಾಯಕರೇ, ದಯವಿಟ್ಟು ಕೇಳಿಸ್ಕೊಳ್ಳಿ, ನಾವು ಆ ಕೊಳೆತ ಕುಂಬಳಕಾಯಿನ ಭಾಗವನ್ನು ತೆಗೆದು ಹಾಕುವ ಪ್ರಯತ್ನ ಮಾಡದ್ದರಿಂದ ಈ ಹೊತ್ತಿನ ದಿವಸ 20 ಕೋಟಿ ಕ್ರಿಶ್ಚಿಯನ್ರು ಮುಸಲ್ಮಾನರು ಭಾರತದಲ್ಲಿದ್ದಾರೆ. 100 ಕೋಟಿಯಲ್ಲಿ 20 ಕೋಟಿ ಪರಧರ್ಮೀಯರಾಗಿಬಿಟ್ಟಿದ್ದಾರೆ. ಅಷ್ಟು ಭಾಗ ಹೋಗ್ಬಿಟ್ಟಿದೆ. ಅಂದರೆ ಒಂದು ದೇಶದ ಜನಸಂಖ್ಯಾ ದೃಷ್ಟಿಯಿಂದ ಅಷ್ಟು ನಮಗೆ ಆಗಿರುವ ನಷ್ಟ. ಅವರು ದುರ್ಬಲರಾಗಿದ್ದರು, ಯಾವುದೋ ಕಾರಣದಿಂದ ಪರಿವರ್ತನೆ ಆಗಿಬಿಟ್ರು. ಅಂದರೆ 100 ಕೋಟಿಯಲ್ಲಿ 20 ಕೋಟಿಯನ್ನು ನಾವು ಕಳ್ಕೊಂಡಿದ್ದೀವಿ ಅಂದರೆ ನನಗೆ ಅದು ಹೊಟ್ಟೆ ಉರಿತಕ್ಕಂತಹ ಅಂಶ. ನನಗೆ ಅಷ್ಟು ಕೋಟಿ ಮಂದಿ ಭಾರತೀಯರು ಹಿಂದೂಗಳಾಗಿ ಇದ್ದಿದ್ದಿದ್ರೆ ನನಗೆ ಗೊತ್ತಿಲ್ಲ, ಕಲ್ಪನೆ ಬೇರೆ ಆಗ್ಬಿಡ್ತಾ ಇತ್ತು. 20 ಕೋಟಿ ಆಗಿದ್ದಿದ್ದು ಇನ್ನು ಎಷ್ಟು ವರ್ಷಕ್ಕೆ 30 ಕೋಟಿ ಆಗುತ್ತೆ, 40 ಕೋಟಿ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ವಿಸ್ತರಣೆಗೆ ಸಾಧ್ಯವಾಗದೇ ಇರತಕ್ಕಂಥದ್ದು ಭಾರತದಲ್ಲಿ ವೃದ್ಧಿಸ್ತಾ ಇದೆ. ನೀವು ಇತಿಹಾಸವನ್ನ, ಪತ್ರಿಕೆಗಳನ್ನ, ಪುಸ್ತಕಗಳನ್ನ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ನಾನು ಖಂಡನೆ ಮಾಡಲೇಬೇಕಾದ ಒಂದು ಸಂಗತಿ ನಾನು ನಿಮ್ಗೆ ಗಮನಕ್ಕೆ ತರ್ತೀನಿ, ದಯಮಾಡಿ ಗಮನಿಸಿ. ಮೊನ್ನೆ ಮೊನ್ನೆ ನಮ್ಮಲ್ಲಿ ಯಾರೋ ಮಹಾಶಯ ಬೆನ್ನಿಹಿನ್ ಬಂದಿದ್ದ ಆತ. ನಂಗೆ ಬಹುವಚನದಲ್ಲಿ ಮಾತಾಡ್ಸೋಕೆ ಬರಲ್ಲ ಆತನ ಹೆಸರನ್ನ. ಯಾಕೆ ಗೊತ್ತೇ? ಇಡೀ ಭಾರತದ ಇತಿಹಾಸದಲ್ಲೇ ಇಲ್ಲದೆ ಇರುವಂತೆ ಸುಮಾರು 20ಕ್ಕೂ ಮೀರಿ ಮಠಪತಿಗಳು ದೊಡ್ಡ ಮೆರವಣಿಗೆ ಮಾಡಿದರು. ಯಾವುದಕ್ಕೂ ಬೆಲೆ ಕೊಡದೆ ಆ ದಿವಸ 1 ಲಕ್ಷ ಮಂದಿಯ ಪರಿವರ್ತನೆ ಆಗಿದೆ. ಕುಂಬಳಕಾಯಿನ ಮತ್ತೊಂದು ಭಾಗ ಹೋಯಿತು. ಅವರು ದುರ್ಬಲರೇ ಇರಬಹುದು, ಆದರೆ ದುರ್ಬಲರನ್ನು ಮತ್ತಾರೋ ಆಕ್ರಮಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಜನ ಬಗ್ಗೆ ನಮಗೆ ಏನು ಅನ್ನಿಸ್ಕೊಡ್ದ? ಇನ್ನೊಂದಷ್ಟು ದುರ್ಬಲತೆ ಜಾಸ್ತಿ ಆಗಲಿ ಅಂತ ಇರಬೇಕಾ? ಮತ್ತು ನನಗೆ ಗೊತ್ತಿಲ್ಲ ತಮ್ಮಲ್ಲಿ ಎಷ್ಟು ಜನ ಆತ ಮುದ್ರಿಸಿ ಹಂಚಿದ ಕಾಗದವನ್ನು ನೀವು ನೋಡಿದ್ದೀರಿ ಅಂತ. ಆತ ಬರೀತಾನೆ, ನಾವು ಕುಳಿತುಕೊಂಡು ಯಾವ ರಾಮನನ್ನೋ ಕೃಷ್ಣನನ್ನೋ ಚರ್ಚೆ ಮಾಡ್ತಾ ಇದ್ದೀವಿ, ಚಿಂತನೆ ಮಾಡ್ತಾ ಇದ್ದೀವಿ, ಜಪಿಸ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ. ಆ ಒಬ್ಬ ಬೆನ್ಹಿನ್ ಬರೆದು ಸಾವಿರ ಸಾವಿರ ಪ್ರತಿ ಹೀಗೆ ಕಾಗದಗಳನ್ನು ಹಂಚುತ್ತಾನೆ ಆತ. ಅದರಲ್ಲಿ ಆತ ಬರೀತಾನೆ, ಯಾರಾದರೂ ಕೃಷ್ಣನನ್ನು ರಾಮನನ್ನು ಇಂತಹ ಪ್ರತಿಮೆಗಳನ್ನು ಪೂಜೆ ಮಾಡ್ತಾ ಇದ್ರೆ ಅವರು ವೇಶ್ಯಾ ಸಂಯೋಗ ಮಾಡಿದಂತೆ ಅಂತ ಬರೀತಾನಾತ.
ಇದನ್ನು ನಾವು ಏನೂ ಆಗದಂತೆ, ಏನೂ ಮಾಡಿಲ್ಲ ಅವರು, ಖಂಡಿಸುವುದು ಬೇಡ ಅಂತ ಕೂತ್ಕೊಳ್ಳೋಕೆ ನಾನು ಸನ್ಯಾಸಿ ಅಲ್ಲ ಸ್ವಾಮಿ, ಸನ್ಯಾಸಿಗಳಿಗೆ ಸಾಧ್ಯ ಇಲ್ಲ ಅದು. ಆದ್ದರಿಂದ ಸನ್ಯಾಸಿಗಳು ಆವತ್ತಿನ ದಿವಸ ದೊಡ್ಡ ಮೆರವಣಿಗೆ ಮಾಡಿದ್ದು. ಆದ್ದರಿಂದ ಕೆಲವು ಸಂದರ್ಭಗಳಲ್ಲಿ ಖಂಡನೆ ಬೇಕಾಗುತ್ತೆ. ನಿಮ್ಮ ಮಗ, ಪುಟ್ಟ ಮಗ, ಬುದ್ಧಿ ಬೆಳೆದಿಲ್ಲ ಅವನಿಗೆ. ಮುಂದಿನ ಪ್ರಶ್ನೆ ಇದೆ ನಿಮಗೆ. ಕಿರಿಯರಿಗೆ ರಾಮಾಯಣ ಮಹಾಭಾರತ ಮೊದಲಾದವುಗಳ ಬಗ್ಗೆ ಹೇಳಿದರೂ ಅದರ ಪ್ರಭಾವ ಹೆಚ್ಚೇನೂ ಆಗದು, ಆಗತ್ತೆ. ಆಗದು ಅಂತ ಯಾಕೆ ಅಂದ್ಕೊಂಡಿದ್ದೀರಿ? ಆ ನೈರಾಶ್ಯ ನನಗಿಲ್ಲ. ನಾನು ಚಿಕ್ಕವನಾಗಿದ್ದಾಗ ನಮ್ಮ ತಂದೆಯವರು ನನ್ನ ಮೇಲೆ ರಾಮಾಯಣದ ಪ್ರಭಾವ ಬೀರಿದ್ರಿಂದ ನಾನು ನಿಮ್ಮ ಮುಂದೆ ರಾಮಾಯಣದ ಪ್ರಭಾವ ಮಾತಾಡ್ಲಿಕ್ಕೆ ಸಾಧ್ಯ ಆಗಿದೆ. ನನ್ನ ಮಗ ಬಂದು ಮುಂದ್ಗಡೆ ಕೂತ್ಕೊಂಡು ರಾಮಾಯಣದ ಉಪನ್ಯಾಸ ಕೇಳಲಿಕ್ಕೆ ಸಾಧ್ಯ ಆಗಿದೆ. ನಾನು ನನ್ನ ಮಕ್ಕಳ ಮೇಲೆ ಪ್ರಭಾವ ಬೀರಿದ್ರೆ ಸಾಧ್ಯ ಆಗುತ್ತೆ. ನಾವು ಪ್ರಭಾವ ಬೀರಬೇಕು. ಕಾರಣ, ಮಕ್ಕಳು ಮಾತಿನಿಂದ ಅಲ್ಲ, ಅನುಕರಣೆಯಿಂದ ಕಲಿಯುತ್ತಾರೆ. ನಿಮ್ಮ ಮಾತು ನಿಜ. ನಾವು ಹಾಗಿರಬೇಕು. ನಾವು ಬರೀ ರಾಮನ ಚರಿತ್ರೆಯನ್ನು ಓದಿ ಕೃಷ್ಣನ ನಡೆಯನ್ನು ನಡೆಯಲಿಕ್ಕೆ ಹೋಗಬಾರ್ದು. ರಾಮಾಯಣವನ್ನು ಅನುಸರಿಸಿದರೆ ರಾಮನ ತತ್ವವನ್ನು ತಿಳ್ಕೊಂಡು ಅನುಸರಿಸಬೇಕು. ಅಂದ್ರೆ ರಾಮಾಯಣ ಕೇಳಿ ಪ್ರಯೋಜನ ಏನು? ಆ ಮಾತನ್ನು ನಾನು ಒಪ್ತೀನಿ. ನಮ್ಮ ಆಚರಣೆ, ನಾವು ಯಾವ ಆದರ್ಶಗಳನ್ನು ಮುಂದೆ ಇಟ್ಟುಕೊಂಡಿರ್ತೀವಿ ಅದಕ್ಕೆ ಅನುಗುಣವಾಗಿರಬೇಕು. ಇಲ್ಲದೇ ಇದ್ರೆ ಮತ್ತೆ ಕೃಷ್ಣ ಹೇಳ್ತಾರೆ ಮಿಥ್ಯಾಚಾರ ಇತ್ಯುಕ್ತಃ ಅಂತ ಹೇಳ್ತಾನೆ ಅವನು. ಆದ್ದರಿಂದ ರಾಮಾಯಣ ಕೇಳುವುದಲ್ಲ, ರಾಮಾಯಣವೇ ಅಲ್ಲ, ಯಾವುದೇ ಒಂದು ತತ್ವವನ್ನು ಕೇಳಿದ್ರೂ ನಾವು ಅದನ್ನು ಅನುಷ್ಠಾನಕ್ಕೆ ತರಬೇಕು ಸ್ವಾಮಿ. ಮಕ್ಕಳು ಸುತ್ತಲೂ ಕಣ್ಣಾಡಿಸಿದಾಗ ಅವರಿಗೆ ಗೋಚರಿಸುವುದು ರಾಮನ ಬಗ್ಗೆ ಮಾತನಾಡುವವರು ಅನೇಕರಾದರೂ ಅವನಂತೆ ನಡೆಯುವವರು ತೀರಾ ವಿರಳ. ಅದು ನಂಗೆ ಸಂಬಂಧಪಟ್ಟ ಪ್ರಶ್ನೆ ಅಲ್ಲ, ನಿಮಗೆ ಸಂಬಂಧಪಟ್ಟ ಪ್ರಶ್ನೆ ಇದು. ಅಂದರೆ ನಾವು ಹೇಗಿದ್ದೇವೆ ಎನ್ನುವುದರ ಮೇಲೆ ನಮ್ಮ ಮಕ್ಕಳು ನೋಡ್ತಾರೆ. ನಿಮ್ಮ ಮಕ್ಕಳನ್ನು ನೀವು ತಯಾರು ಮಾಡಬೇಕು. ನನ್ನ ಮಿತಿಯಲ್ಲಿ ನಾನು ತಯಾರು ಮಾಡ್ತೀನಿ. ಇನ್ನು ಇಲ್ಲಿಯ ತನಕ ಹೇಳಿದರೆ ಒಟ್ಟು ಅರ್ಥ ಇಷ್ಟೇನೆ, ಅನ್ಯ ವಿಚಾರಧಾರೆಗಳಿಗೆ ನನ್ನ ಖಂಡನೆ ಇಲ್ಲ. ಆದರೆ ನಮ್ಮ ವಿಚಾರವನ್ನು ಖಂಡಿಸಿ ಅದಕ್ಕೆ ಬೇರೆಯದೇ ಬಣ್ಣವನ್ನು ಕೊಟ್ಟು, ಈಗ ಕೃಷ್ಣನ ಬಗ್ಗೆ ಮಾತಾಡ್ತಾರೆ, ಏನು ಗೊತ್ತಿದೆ ಕೃಷ್ಣನ ಬಗ್ಗೆ ಮಾತು? ನಾನು ಬಹಳ ನೊಂದುಕೊಂಡು ಈ ಮಾತುಗಳನ್ನೆಲ್ಲ ಹೇಳ್ತೀನಿ. ಕೃಷ್ಣನನ್ನ ಜಾರ ಚೋರ ಅಂತ ಕರೀತಾರೆ. ಇಲ್ಲಿ ಒಂದು ಉದಾಹರಣೆ ಕೊಡಿ ನೋಡೋಣ ನೀವು, ಏನು ಜಾರತನ ಮಾಡಿದ್ದಾನೆ ಅಂತ ಭಾಗವತದಲ್ಲಿ ಹೇಳ್ತಾರೆ. ಎಲ್ಲಿ ಹೇಳ್ತೀರಿ ಅವನು ಜಾರ ಅಂದ್ರೆ ಅರ್ಥ ಗೊತ್ತಾ ನಿಮಗೆ? ಯಾಕೆ ಆ ಪದ ಪ್ರಯೋಗ ಮಾಡ್ಬಿಡ್ತೀರಿ ನೀವು? ಚೋರ ಅಂದ್ರೆ ಅರ್ಥ, ಅವನು ಬೆಣ್ಣೆ ಕದ್ದಿದ್ದನ್ನು ಬಿಟ್ಟು ಇನ್ನೇನ್ರಿ ಕದ್ದ ಅವನು? ತೋರಿಸಿ ನೀವೇನಾದ್ರು. ಅದು ಹೇಗೆ ಅವನು ಕಳ್ಳ ಅಂತ ಕರೀತೀರಿ ನೀವು? ನೀವು ಹಾಸ್ಯಕ್ಕೂ ಕೃಷ್ಣನನ್ನ ಕುಟಿಲ ವ್ಯಕ್ತಿ ಅಂತ ಅಂದ್ರೆ ಒಪ್ಕೊಳ್ಳಿಕ್ಕೆ ನಾನು ಸಿದ್ಧ ಇಲ್ಲ. ಅಂತ ಕೌಟಿಲ್ಯ ಏನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಮೇಲೆ ನೋಟದಲ್ಲಿ ಕೃಷ್ಣನ ಚರ್ಯೆಗಳನ್ನು ಗಮನಿಸಿ ಉತ್ತರ ಕೊಡುವುದಲ್ಲ.
ಇದು ಕಥೆ ಕಾದಂಬರಿಯಂತೆ ಮಾತಾಡುವುದಲ್ಲ, ಅದೊಂದು ಧಾರ್ಮಿಕ ಕೃತಿ. ಧಾರ್ಮಿಕ ಕೃತಿಯ ಬಗ್ಗೆ ಚಿಂತನೆ ಮಾಡ್ಬೇಕಾದ್ರೆ ಆಳವಾಗಿ ಇಳಿಬೇಕು ನೀವು. ಕೃಷ್ಣನಲ್ಲಿ ಬೆಣ್ಣೆ ಕದ್ದದ್ದು ಬಿಟ್ಟರೆ ಇನ್ಯಾವ ಕಳ್ಳತನವೂ ಇಲ್ಲ ಅವನಲ್ಲಿ. ತೋರಿಸಿ ನೀವು, ಹೇಗೆ ನೀವು ಕೃಷ್ಣನ ಕಳ್ಳ ಅಂತ ಕರಿತೀರಿ? ಅವನು ಯಾಕ್ರಿ ಬೆಣ್ಣೆ ಕದಿಬೇಕು? ಅವನ ಮನೆಯಲ್ಲೇ ದಂಡಿ ದಂಡಿ ಬೆಣ್ಣೆ ಬಿದ್ದಿತ್ತು, ರಾಜನ ಮಗ ಅಂತ ಹೇಳಿದ್ದೇನೆ, ಹೇಗೆ ಅವನು ಬೆಣ್ಣೆ ಕದೀತಾನೆ? ನಾನು ನಿಮ್ಮ ಮನೆಗೆ ಬಂದು ನಂಗೆ ತುಂಬಾ ಇಷ್ಟ ಇದೆ ಒಂದು ಹೋಳಿಗೆ ಕೊಡ್ರಿ ಅಂತ ತಿಂದ್ರೆ ಕದ್ಕೊಂಡು ಅದು ಕದಿಯಾಟವಾ ಅದು? ನನಗೆ ಬಹಳ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಉಪನ್ಯಾಸಕನಾಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನನ್ನ ಶಿಷ್ಯರು, ವಿದ್ಯಾರ್ಥಿರು, ವಿದ್ಯಾರ್ಥಿನಿಯರೆಲ್ಲನೂ ಅವರ ಡಬ್ಬಿಯಿಂದ ಒಂಚೂರು ಕಿತ್ಕೊಂಡು ಬಹಳ ಸಂತೋಷ ಪಡ್ತಾ ಇದ್ರು. ನಮ್ಗೆ ಅನುಭವ ಇದೆ ಇದು. ಕೃಷ್ಣ ಹಾಗೆ ಕಿತ್ಕೊಳ್ತಾ ಇದ್ದಿದ್ದನ್ನು ಕೇಳಿ ಸಂತೋಷ ಪಡ್ತಾ ಇದ್ರು ಆಗಿನ ಕಾಲದ ಗೋಪಿಕೆಯರೆಲ್ಲರೂ. ಅದು ನೀವು ಕಳ್ಳತನ ಅಂತ ಕರಿತೀರಾ? ಆತ್ಮೀಯರೇ, ಹೀಗೆ ಕೃಷ್ಣನ ಬಗ್ಗೆ ನೀವೇನಾದರೂ ಆರೋಪ ಮಾಡಿದರೆ, ರಾಮನ ಬಗ್ಗೆ ಏನಾದರೂ ಆರೋಪ ಮಾಡಿದರೆ ನಾನು ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ವಲ್ಲ, ಏನ್ ಮಾಡೋದು? ನಾನು ಖಂಡಿಸಲೇಬೇಕಾಗುತ್ತೆ. ಯಾಕೆ ಖಂಡಿಸಬೇಕಾಗುತ್ತೆ ಅಂದರೆ ದಯಮಾಡಿ ಗಮನಿಸಿ, ಇಲ್ಲಿ 7 ದಿವಸದ ಉಪನ್ಯಾಸ ಕೊಡ್ತಾ ಇದ್ದೇನೆ. ಒಬ್ಬರು ಈ ರೀತಿ ಉತ್ತರ ಬರೆದಿದ್ದೀರಿ, 25-30 ಜನ ಒಂದು ಸಂತೋಷದಿಂದ ಮಾತಾಡಿದ್ದಾರೆ ನನ್ನ ಹತ್ರ. ಅಥವಾ ಎಷ್ಟೋ ಮಂದಿ ನನ್ನ ಸತ್ಯದರ್ಶನದ ಕಾರ್ಯಕ್ರಮಗಳನ್ನು ನೋಡಿ ನನಗೆ ನೂರಾರು ಪತ್ರಗಳು ಬಂದಿದೆ, ನೀವು ಕೊಡ್ತಾ ಇರತಕ್ಕಂಥ ಉತ್ತರಕ್ಕೆ ಇಲ್ಲಿ ತನಕ ನಮ್ಗೆ ಹೊಳೆದಿರಲಿಲ್ಲ, ನಮ್ಮನ್ನು ಯಾರ್ಯಾರೋ ಏನೇನೋ ಕೇಳ್ತಾ ಇದ್ರು, ನೀವು ಉತ್ತರಗಳು ಕೊಟ್ಟಿದ್ದನ್ನು ಕೇಳಿ ನಾವು ನೀವು ಹೇಳಿದಾಗ 10ನೇ ಒಂದು ಭಾಗ ಹೇಳ್ತೀವಿ, ನಮಗೆ ಬಹಳ ಸಮಾಧಾನ ಇದೆ, ನಮಗೆ ನೆಮ್ಮದಿ ಇದೆ, ನಮಗೆ ಧೈರ್ಯ ಇದೆ. ಸನ್ಮಾನ್ಯ ನಾಯಕರೇ, ಇನ್ನು ಕೊನೆಯದಾಗಿ ನಿಮ್ಮದೊಂದು ಪ್ರಶ್ನೆಗೆ ಉತ್ತರ ಹೇಳಿ ನಾನು ಮಾತು ಮುಗಿಸ್ತೀನಿ. ಇಲ್ಲಿ ಏನೇನೋ ಪ್ರಶ್ನೆ ಕೇಳ್ಬಿಟ್ಟಿದ್ದೀರಿ, ಆದರೆ ಒಂದೇ ಒಂದು ಪ್ರಶ್ನೆ, ಬಹಳಷ್ಟು ಪ್ರಶ್ನೆಗಳಿರೋದ್ರಿಂದ. ಹಿರಿಯ ಮಗನಿಗೆ ನೋಡಿ, ನಾನು ಹೇಳಿದ್ದನ್ನು ನೀವು ಇನ್ನೇನೋ ಅರ್ಥ ಮಾಡ್ಕೊಂಡಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀರಿ. ಹಿರಿಯ ಮಗನಿಗೆ ರಾಜ್ಯ ಸೇರಬೇಕೆಂಬುದು ಇಂದಿನ ಮತ್ತು ಅಂದಿನ ಕಾನೂನಾದರೆ, ಇಲ್ಲಿ ದಾಖಲಾಗಿದೆ, ತಾವು ಬೇಕಾದ್ರೆ ಆನಂತರ ಅದನ್ನು ಕೇಳಬೇಕು. ರಾಜ್ಯ ಸೇರಬೇಕು ಅಂದಿದ್ದು ನಿಜ, ರಾಜನಾಗಬೇಕು ಅಂದಿದ್ದು ನಿಜ, ಆದರೆ ಬೇರೆ ಮಕ್ಕಳಿಗೆ ಪಾಲೇ ಇಲ್ಲ ಅಂತ ನಾನು ಹೇಳಿಲ್ಲ. ಪಾಲು ಇರುವುದರಿಂದಲೇ ಉಳಿದ ಎರಡನೆಯ ಮಗನನ್ನು ಯುವರಾಜನನ್ನಾಗಿ ಮಾಡ್ತಾರೆ. ಇದೇ ರಾಮಾಯಣದಲ್ಲಿ ಉತ್ತರಕಾಂಡದ ಕೊನೆ ಕೊನೆಯ ಭಾಗದಲ್ಲಿ ನಾವು ನೋಡಿದರೆ ಶ್ರೀರಾಮರು ತಮ್ಮ ರಾಜ್ಯವನ್ನು 4 ಭಾಗ ಮಾಡಿ ತಾವೊಂದಿಟ್ಕೊಂಡು ಲಕ್ಷ್ಮಣ, ಭರತ, ಶತ್ರುಘ್ನಿಗೆಲ್ಲ ಬೇರೆ ಬೇರೆ ಭಾಗವನ್ನು ಕೊಡ್ತಾರೆ. ಮಹಾಪ್ರಸ್ಥಾನಕ್ಕೆ ಹೊರಟಾಗ ಆ ತಮ್ಮಂದರಿಗೆಲ್ಲ ಹೇಳ್ತಾರೆ, ನಿಮ್ಮ ನಿಮ್ಮ ಮಕ್ಕಳಿಗೆ ನಿಮ್ಮ ನಿಮ್ಮ ರಾಜ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಬನ್ನಿ ಅಂತ ಹೇಳ್ತಾರೆ. ನಾನು ಪಾಲು ಕೊಡ್ಕೂಡ್ದು ಅಂತ ಹೇಳಿಲ್ಲ, ನಾನು ಹೇಳಿದ್ದು ಹಿರಿಯ ಮಗನಿಗೆ ಅಧಿಕಾರ ಬರ್ತದೆ. ಇವತ್ತಿನ ಕಾನೂನಲ್ಲಿ ಅಂದಿನ ಕಾನೂನಲ್ಲಿ ಧಾರ್ಮಿಕವಾಗಿಯೂ ಯಜಮಾನಸ್ಯ ಪಿತುಹು ಅಂತ ಶ್ರಾದ್ದ ಆರಂಭ ಆಗ್ತಕ್ಕಂಥದ್ದು ಅಪರಕರ್ಮ. ಯಜಮಾನ ಅಂದ್ರೆ ಮೊದಲನೇ ಮಗ ಅವನು ಅಂತಂತ. ಮೊದಲನೇ ಮಗನೇ ಮನೆಯ ಯಜಮಾನ. ಹಾಗಂತ ಉಳಿದ ಮಕ್ಕಳಿಗೆ ಪಾಲಿಲ್ಲ ಅಂತ ಎಲ್ಲಿ ಹೇಳಿದೆ ನಾನು? ನೀವು ಕೇಳ್ತಾ ಇದ್ದೀರಿ ಹಿರಿಯ ಮಗನಿಗೆ ರಾಜ್ಯ ಸೇರಬೇಕೆಂದು ಇಂದಿನ ಮತ್ತು ಅಂದಿನ ಕಾನೂನು ರಾಜ್ಯ ಸೇರಬೇಕು ಅಂತಲ್ಲ, ರಾಜ್ಯಾಧಿಕ ರಾಜ ಅನ್ನೋನು. ಪಾಂಡವರಿಗೆ ರಾಜ್ಯದಲ್ಲಿ ಪಾಲು ಕೇಳುವ ಅಧಿಕಾರ ಏನು ಅಂತ ಕೇಳ್ತಾ ಇದ್ದೀರಿ. ನಾನು ಯಾಕಪ್ಪ ಪಾಲು ಕೊಡ್ಕೊಡುದು ಅಂತ ಹೇಳಿದ್ದೆ ನಾನು? ಅಧಿಕಾರ ಇದ್ದೇ ಇದೆ ಪಾಂಡವರಿಗೆ. ಹಾಗೆ ಪಾಂಡವರಿಗೆ ಅಧಿಕಾರ ಇದ್ದಿದ್ದರಿಂದಲೇನೆ ಭೀಷ್ಮರು, ದ್ರೋಣರು, ಕೃಪರು, ಅಶ್ವತ್ಥಾಮರು, ಆಗಿನ ಕಾಲದ ಪ್ರಧಾನರೆಲ್ಲ ಸೇರಿಕೊಂಡು ಆ ರಾಜ್ಯವನ್ನು ಪಾಲು ಮಾಡಿದರು. ಇಂದ್ರಪ್ರಸ್ಥವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಧರ್ಮರಾಯನ ಕೊಟ್ಟರು. ನೀವು ಹೇಗೆ ಕೇಳ್ತಾ ಇದ್ದೀರಿ ಪಾಲು ಕೊಡ್ಕೊಡುದು ಅಂತ ಹೇಗೆ ಹೇಳ್ತೀರಿ ನೀವು? ಪಾಲು ಕೊಡಬಾರದು ಅನ್ನತಕ್ಕಂಥದ್ದು ಅಂದಿಗೂ ಇಲ್ಲ, ಇಂದಿಗೂ ಇಲ್ಲ. ಇಂದು ಇದೆ, ಅಂದು ಇದೆ, ಪಾಲಿದ್ದೇ ಇದೆ. ಬಹುಶಃ ಇಷ್ಟು ಸಾಕು ಅಂತ ಕಾಣುತ್ತೆ ಈ ಮೊದಲನೇ ಪ್ರಶ್ನೆ. ಇದೇ ಇಷ್ಟೊತ್ತಾಗ್ಬಿಡ್ತಲ್ಲಪ್ಪ. ಇನ್ನು ತಾವು ಕೇಳಿದ್ದೀರಿ, ಶ್ರೀರಾಮರು ಸೀತೆಯ ಬಗ್ಗೆ ಹನುಮಂತ ಹೇಳಿದ ವಿಷಯವನ್ನೆಲ್ಲ ಕೇಳಿದ ಮೇಲೂ ಸೀತೆಯನ್ನು 14 ವರ್ಷ ವನವಾಸಕ್ಕೆ ಕಳುಹಿಸಿ ಸೀತಾಮಾತೆಯನ್ನು ಸತ್ವ ಪರೀಕ್ಷೆಗೆ ಗುರಿಪಡಿಸಿ ಅಗ್ನಿಪ್ರವೇಶ ಮಾಡಿಸಿದ್ದು ನ್ಯಾಯವೇ? 14 ವರ್ಷ ಕಳಿಸ್ಲಿಲ್ಲ. ಆದರೆ ಇದನ್ನು ನಾನು ನಾಳೆ ಮುಕ್ತಾಯದಕ್ಕೆ ಮುಂಚೆ ಇದನ್ನು ಚರ್ಚೆ ಮಾಡ್ತೀನಿ ಹೇಗೆ. ಅದಕ್ಕೆ ನಾನು ನಿನ್ನೆ ಹೇಳಿದೆ, ಒಂದು ಶ್ಲೋಕವನ್ನು ನೆನಪಿಟ್ಟುಕೊಳ್ಳಿ ನೀವು ಅಂತ. ವೈದೇಹಿ ತನ್ನ ಎಲ್ಲ ಅಷ್ಟೈಶ್ವರ್ಯವನ್ನು ತ್ಯಜಿಸಿ ರಾಮರ ಜೊತೆ ವನವಾಸಕ್ಕೆ ತೆರಳಿ ಅಲ್ಲಿ ಸ್ವರ್ಣಜಿಂಕೆಗಾಗಿ ಹಂಬಲಿಸಿದ್ದು ಯಾಕೆ? ನಂಗೂ ಗೊತ್ತಿಲ್ಲ ಸ್ವಾಮಿ. ಅದು ಆಕೆಯ ಬಹುದೊಡ್ಡ ದೌರ್ಬಲ್ಯ. ಬಹುಶಃ ಅದನ್ನು ವಿಧಿ ವೈಕಟ್ಯ ಅಂತ ಕರಿಬೇಕು ನಾವು ಅಂತ ಕಾಣುತ್ತೆ. ನನಗೂ ಅದು ವಿಸ್ಮಯವೇ, ನನಗೂ ಅದು ಆಶ್ಚರ್ಯವೇ. ಈ ಮಹಾತಾಯಿ ಬಯಸ್ತಾ ಬಯಸ್ತಾ ನಿಜವಾಗ್ಲೂ ದೊಡ್ಡದು ಯಾವುದೋ ಒಂದು ಬಯಸೋದು ಬಿಟ್ಟು ಆ ಪುಟಾಣಿ ಜಿಂಕೆ ಬರೀ ಇಷ್ಟಪಟ್ಬಿಟ್ಟಲ್ಲ ಆಕೆ ಅಂತ. ಇಂತಹ ಕಾವ್ಯಾತ್ಮಕವಾದ ವಿಷಯವನ್ನು ನನಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ರೂ ಕಾರ್ಯಕಾರಣ ಸಂಬಂಧದಿಂದಾಗಿ ಅದು ಹಾಗೆ ಆಗಬೇಕಾಗಿತ್ತು. ರಾವಣನ ಸಂಹಾರ ಆಗಬೇಕಾಗಿತ್ತು. ಹಾಗೆ ರಾವಣನ ಸಂಹಾರ ಆಗಬೇಕಾಗಿದ್ದರೆ ಒಂದು ವಿಭವ ಏರ್ಪಡಬೇಕಾಗಿತ್ತು, ರಾವಣನ ಪ್ರವೇಶ ಆಗಬೇಕಾಗಿತ್ತು, ಅವನು ಇಂಥ ತರಲೇನೇ ಮಾಡಬೇಕಾಗಿತ್ತು. ಮತ್ತು ಆ ಜಿಂಕೆಯೇ ಬಂದಿದ್ದಕ್ಕೆ ಒಂದು ಬೃಹತ್ತಾಗಿರತಕ್ಕಂಥ ಅದ್ವೈತ ಪರವಾದ ಕಾರಣವೂ ಉಂಟು. ಮಾರೀಚ ಅವನು, ಮರೀಚಿಕೆ ಅಂತ. ಅದನ್ನು ಮಿಥ್ಯಾ, ಮಾಯಾ, ಮೋಹ, ವೇಷ ಇತ್ಯಾದಿಗಳನ್ನೆಲ್ಲ ಶಂಕರರು ಹೇಳ್ತಾರೆ.
ಮರೀಚಿ ಕ್ಷಣಕ್ಕೊಮ್ಮೆ ಬಣ್ಣ ಬದಲಾಯಿಸುವ ಶಾಶ್ವತವಲ್ಲದ ತತ್ಕಾಲದ ವ್ಯಾವಹಾರಿಕ ಸತ್ಯವನ್ನು ಶಂಕರರು ಒಪ್ಪಿಕೊಳ್ತಾರೆ. ಮೂರು ಸತ್ಯಗಳಲ್ಲಿ ಅದೊಂದು ಸತ್ಯ ಅಂತ. ಆ ವ್ಯಾವಹಾರಿಕ ಸತ್ಯವನ್ನು ಪ್ರತಿನಿಧಿಸುವವನು ಮಾರೀಚ. ಹೀಗೆ ಮಾರೀಚ ಅನ್ನತಕ್ಕಂಥ ಅಜ್ಞನಿಂದಾಗಿ, ಆ ಮಾರೀಚನ ಮೋಹದಿಂದಾಗಿ ನಿಜ ಮಾರೀಚನ ದರ್ಶನವಾಗದೆ ಎಲ್ಲ ಅಲ್ಲಕಲ್ಲೋಲಾಗಿಬಿಡ್ತು. ಇಂತಹ ವೇದಾಂತ ಪರವಾದ ಯಾವುದೋ ಒಂದು ಅರ್ಥವನ್ನು ಕೊಡಬಹುದೇ ವಿನಃ ಸೀತೆಯ ಮನಸ್ಸಿನಲ್ಲಿ ಕುಳಿತು ಹೇಳುವುದು ನನಗೆ ಕಷ್ಟ ಆಗಿದೆ. ಆದರೆ ಸೀತೆ ಅದನ್ನು ಬಯಸಬಾರದಾಗಿತ್ತು, ಬಯಸಿಬಿಟ್ಲು. ಏನು ಮಾಡೋದು? ಅಂಥ ದೌರ್ಬಲ್ಯವೂ ಒಂದು ಮೋಹ, ಸೀತೆಯನ್ನೂ ಬಿಡದ ಮೋಹ ಅಂತ ಅಂದುಕೊಳ್ಳಬಹುದಷ್ಟೆ. ಇನ್ನು ಸಂಸಾರ ವಿಷವೃಕ್ಷಸ್ಯ ದ್ವಿಫಲೇ ಅಮೃತೋಪಮೆ ಕಾವ್ಯಾಮೃತ ರಸಾಸ್ವಾದ ಸಜ್ಜನ ಸಂಗಃ ಸಹ ಅನ್ನುವ ಶ್ಲೋಕದ ಅರ್ಥವನ್ನು ಹೇಳಿ ಅಂತ ಹೇಳ್ತಾ ಇದ್ದೀರಿ. ಬಹಳ ಸರಳವಾಗಿರೋ ಅರ್ಥ. ನಾವು ಬೆಳಗ್ಗಿನಿಂದ ಸಂಜೆ ಮಲಗುವ ತನಕ ಏನೋ ಒಂದು ಸಮಸ್ಯೆ, ಏನೋ ಒಂದು ಸಂದೇಹ, ಏನೋ ಒಂದು ವ್ಯಸನ, ಇವುಗಳಲ್ಲಿಯೇ ನಾವು ನಮ್ಮ ಜೀವನದ ಬಹುಭಾಗವನ್ನು ಕಳಿತೀವಿ. ಅದು ನಾವೆಲ್ಲರೂ ಒಪ್ಪಿಕೊಳ್ಳತಕ್ಕಂಥ ಸತ್ಯ. ಎಲ್ಲರೂ 24 ಗಂಟೆಯಲ್ಲಿ 365 ದಿವಸಗಳಲ್ಲಿ ಯಾವಾಗಲೂ ಹರ್ಷಚಿತ್ತರಾಗಿರ್ತೀವಿ ಎನ್ನುವುದು ಸುಳ್ಳು. ಸನ್ಯಾಸಿಗೂ ಸಾಧ್ಯ ಇಲ್ಲ ಅದು. ವಿಷವೃಕ್ಷ ಅಂದರೆ ವಿಷ ಅಂತ ಅರ್ಥ ಅಲ್ಲ, ತುಂಬ ಕದಡಿರತಕ್ಕಂಥ ವಾತಾವರಣ, ಮನಸ್ಸಿನ ಕಷಾಯಗಳಿರತಕ್ಕಂಥದ್ದು, ವಿಷಮ ಪರಿಸ್ಥಿತಿಗಳು, ಸುಪ್ರಸನ್ನವಾಗದಿರುವಿಕೆ, ಇಂಥದ್ದೆಲ್ಲ ಇದ್ದಾಗ ಅದರ ಮಧ್ಯದಲ್ಲಿ ಎರಡು ಅಮೃತದ ಹಣ್ಣುಗಳಿದೆಯಪ್ಪ. ಒಂದು ಹಣ್ಣು ಏನು ಅಂದರೆ ಕಾವ್ಯವನ್ನು ಆಸ್ವಾದನೆ ಮಾಡುವುದು, ಅದೊಂದು ಅಮೃತಮಯವಾದ ಹಣ್ಣು. ಎರಡನೆಯದೇನಪ್ಪ ಅಂದರೆ ಸಜ್ಜನರ ಸಂಘದಲ್ಲಿ ಇರತಕ್ಕದ್ದು. ನೋಡಿ, ಎರಡು ಇಲ್ಲಿ ಸಾಧ್ಯ ಇದೆ. ಕಾವ್ಯಾಮೃತವಾದ ರಾಮಾಯಣವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ, ಸಜ್ಜನರ ಸಹವಾಸದಲ್ಲಿ ಕೂತ್ಕೊಂಡಿದ್ದೀವಿ. ಇದೇ ಈ ಶ್ಲೋಕದ ಅರ್ಥ, ಅಷ್ಟು ಸಾಕು. ಇವರು ಬಹಳ ದೊಡ್ಡ ಪ್ರಶ್ನೆಗಳ ಮಾಲೆಯನ್ನೇ ಕಟ್ಬಿಟ್ಟಿದ್ದಾರೆ. ಆ ಗಜಾನನ ಅಂತ ವಿಘ್ನರಾಜರು ಇವರು. ಇವರಿಗೆ ಬಹಳಷ್ಟು ವಿಘ್ನಕಾರಿಯಾದ ಪ್ರಶ್ನೆಗಳು ಬಂದಿದೆ. ಆದರೆ ಅವರು ಕೇಳಿರತಕ್ಕಂಥ ಪ್ರಶ್ನೆಗಳು ಬಹಳ ಗಂಭೀರವಾಗಿದೆ. ಆದ್ದರಿಂದ ಅದನ್ನು ಕೊಂಚ ನಾವು ನೋಡಬೇಕು. ಕೆಲವು ಸಂದರ್ಭಗಳಲ್ಲಿ ಇದಕ್ಕೆ ಉತ್ತರ ಹೇಳುವುದಕ್ಕಿಂತ ಮುಂಚೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ನಾವು ಈ ಸಾಹಿತ್ಯವನ್ನು ಅಧ್ಯಯನ ಮಾಡಿದಾಗ ಆ ಸಾಹಿತ್ಯದಲ್ಲಿ ಯಾವುದನ್ನು ನಾವು ವಿವರಣೆ ಕೊಟ್ಟಿರ್ತಾನೆ ಕವಿ, ಆ ವಿವರಣೆಯನ್ನು ಚಚಾ ತಪ್ಪದೆ ಅಕ್ಷರಕ್ಷರಕ್ಕೂ ಲೆಕ್ಕ ಹಾಕಿ ನಾವು ಅರ್ಥ ಮಾಡುವುದಕ್ಕೆ ಆಗುವುದಿಲ್ಲ.
ಕೆಲವು ಸಲ ಉತ್ಪ್ರೇಕ್ಷೆ ಇರ್ತದೆ. ಕಾವ್ಯ ರಸ ಆಲಸ್ಯ ಎಡಗೊಳ್ಳಲು ತಪ್ಪುಗಲ್ಲದೆ ಕಾವ್ಯ ಕರ್ತೃ ತಪ್ಪುವನೆ ಒಂದೆರಡೆಡೆಯೊಳು ಬೇನೆ ಅರಿಯದ ನೀರಸರನೇಕೆ ಪುಟ್ಟಿಸಿದನ ಭುಜಭವನು ಅಂತಾನೆ ರಾಘವಾಂಕ ತನ್ನ ಹರಿಶ್ಚಂದ್ರ ಕಾವ್ಯದಲ್ಲಿ. ಕಾವ್ಯ ಅನ್ನತಕ್ಕಂಥದ್ದು ಒಂದು ಪರಿಶ್ರಮದ ಕವಿ ಕರ್ಮ. ಹಾಗೆ ಮಾಡ್ತಾ ಇದ್ದಾಗ ಕೆಲವು ಸಲ ಆಲಸ್ಯದಿಂದಲೋ ರಸಾವೇಶದಿಂದಲೋ ಕೆಲವು ತಪ್ಪುಗಳಾಗಬಹುದು. ಹಾಗೆ ಆದಾಗ ಆ ಕವಿಯನ್ನ ನೇರವಾಗಿ ಬೈಬಾರದು ಅಂತ ಹೇಳ್ತಾನತ. ಅಷ್ಟು ಒಂದು ಸ್ವಲ್ಪ ಭಾಗ ಕೊಡಬೇಕಾತನಿಗೆ ಅಂತ. ಆದರೆ ತಾವು ಕೇಳಿರತಕ್ಕಂಥ ಎಲ್ಲ ಪ್ರಶ್ನೆಗಳೂ ಸ್ವಲ್ಪ ಆ ಮಿತಿಯನ್ನು ಹಿಗ್ಗಲಿಸಿ ನೀವು ಅರ್ಥ ಮಾಡ್ಕೊಂಡು ಬಿಟ್ಟಿದ್ದೀರಿ. ಉದಾಹರಣೆಗೆ ಈ ರಾಮ ಭರತ ಲಕ್ಷ್ಮಣ ಶತ್ರುಘ್ನರ ಜನ್ಮದ ಬಗ್ಗೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ ನೀವು. ನೀವು ಹೇಳ್ತಾ ಇರತಕ್ಕಂಥದ್ದು ಮೇಲ್ನೋಟಕ್ಕೆ ಸರಿಯಾಗಿದೆ. ವಿಷ್ಣೋರರ್ಧಂ ಮಹಾಭಾಗಂ ಪುತ್ರಂ ಐಕ್ಷ್ವಾಕು ವರ್ಧನಂ. ಶ್ರೀರಾಮರು ಹುಟ್ಟಿದ್ದಾರೆ. ಹುಟ್ಟುತ್ತಾ ಇದ್ದಾಗ ವಿಷ್ಣೋರ್ ಅರ್ಧಂ ಮಹಾಭಾಗಂ, ವಿಷ್ಣುವಿನ ಅರ್ಧ ಶಕ್ತಿಯನ್ನು ಹೊಂದಿ ರಾಮರು ಹುಟ್ಟಿದ್ದಾರೆ ಅಂತ ವಾಲ್ಮೀಕಿಗಳು ಬರೆದಿದ್ದಾರೆ. ನೀವು ಬರೆದಿರತಕ್ಕಂಥ ಶ್ಲೋಕ ಸರಿಯಾಗಿದೆ. ಹಾಗೆ ಬರೆದ ನಂತರ